ಒಲಿಂಪಿಕ್ಸ್ ಪದಕ ವಿಜೇತ Manu Bhaker ಗುಂಡು ಮಾತ್ರವಲ್ಲ, ಮಾತು ನೇರ ನಿಖರ. ಯುವ ಶೂಟರ್ ಇಪ್ಪತ್ತೆರಡು ವರ್ಷದ Manu Bhaker ಈಗ ದೇಶದಲ್ಲಿ ಸೂಪರ್ ಸ್ಟಾರ್. ಕ್ರೀಡಾಪಟುಗಳಿಗೆ, ಯುವ ಜನರಿಗೆ ಮನು ಸಾಧನೆನೇ ದೊಡ್ಡ ಸ್ಫೂರ್ತಿ. ದೇಶದಲ್ಲಿ ರವಿವಾರ ಸಾಮಾಜಿಕ ಜಾಲತಾಣದಲ್ಲಿ ಅತಿ ಹೆಚ್ಚು ಕಂಡುಬಂದ ಮುಖ ಹಾಗೂ ಹೆಸರು Manu Bhaker ಅವರದ್ದು. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಹತ್ತು ಮೀಟರ್ ಏರ್ ಪಿಸ್ತೂಲ್ ಫೈನಲ್ ಸ್ಪರ್ಧೆಯಲ್ಲಿ ಕಂಚಿನ ಪದಕ ಗೆದ್ದ Manu Bhaker ಹೊಸ ಇತಿಹಾಸ ನಿರ್ಮಿಸಿದ್ದಾರೆ. ಆ ಮೂಲಕ ಭಾರತ ಶೂಟಿಂಗ್ನಲ್ಲಿ ಕಳೆದ ಹನ್ನೆರಡು ವರ್ಷಗಳಿಂದ ಎದುರಿಸ್ತಾ ಇದ್ದ ಒಲಿಂಪಿಕ್ಸ್ನ ಪದಕದ ಬರವನ್ನ ಮನು ನೀಗಿಸಿದ್ದಾರೆ. ಆಕೆ ಶೂಟಿಂಗ್ನಲ್ಲಿ ಒಲಿಂಪಿಕ್ಸ್ ಪದಕ ಪಡೆದ ಪ್ರಪ್ರಥಮ ಭಾರತೀಯ ಮಹಿಳಾ ಶೂಟರ್. Manu Bhaker ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತದ ಪರ ಪ್ರಪ್ರಥಮ ಪದಕ ಗೆಲ್ತಾ ಇದ್ದಂತೆ ಸಹಜವಾಗಿ ದೇಶಾದ್ಯಂತ ಸಂಭ್ರಮ ಮನೆ ಮಾಡ್ತು. ರಾಜಕಾರಣಿಗಳು, ರಾಜಕೀಯ ಪಕ್ಷಗಳು Manu Bhaker ಹೆಸರಲ್ಲಿ ಪ್ರಚಾರ ಗಿಟ್ಟಿಸಿಕೊಳ್ಳುವಲ್ಲಿ ಹಿಂದೆ ಬಿದ್ದಿಲ್ಲ. ಆದರೆ ಬೇರೆಲ್ಲರಿಗಿಂತ ಈ ಕ್ರೆಡಿಟ್ ಪಡೆಯುವ ಸ್ಪರ್ಧೆಯಲ್ಲಿ ಮುಂಚೂಣಿಯಲ್ಲಿರೋದು BJP. BJP I T cell ಅಂತೂ ಪ್ರಧಾನಿ ಮೋದಿಯವರೇ ಒಲಿಂಪಿಕ್ಸ್ ಶೂಟಿಂಗ್ನಲ್ಲಿ ಪದಕ ಗೆದ್ದುಕೊಂಡಂತೆ ಪ್ರಚಾರ ಮಾಡಿದೆ. ಆಕೆಯ ಸಾಧನೆಗೆ ಕ್ರೆಡಿಟ್ ತೆಗೆದುಕೊಳ್ತಿರೋರ ಸಂಖ್ಯೆನೂ ದೊಡ್ಡದೆ. ಆದರೆ ನಾಲ್ಕೈದು ವರ್ಷಗಳ ಹಿಂದೆ ಇದೇ Manu Bhaker ಅವರನ್ನ BJP I T cell ಅತ್ಯಂತ ಕೆಟ್ಟದಾಗಿ ಟ್ರೋಲ್ ಮಾಡಿತ್ತು. ಕೇವಲ bjp ಬೆಂಬಲಿಗರು ಮಾತ್ರವಲ್ಲ, ಮಂತ್ರಿಗಳು, ನಾಯಕರು Manu Bhaker ಅವರನ್ನ ನಿಂದಿಸಿದ್ರು. ಆಟಗಾರರಿಗೆ ಪ್ರಧಾನಿ ಮೋದಿ ನೀಡಿದಷ್ಟು ಪ್ರೋತ್ಸಾಹ ಯಾರೂ ನೀಡಿಲ್ಲ ಅಂತ ಹೇಳ್ಕೊಳ್ಳೋರು bjp ಸರ್ಕಾರ ನೀಡ್ತೀವಿ ಅಂತ ಪ್ರೋತ್ಸಾಹಧನ ನೀಡದೇ ಇದ್ದಾಗ ಅದನ್ನ ಪ್ರಶ್ನಿಸಿದ ಮನು ವಿರುದ್ಧ ಇಲ್ಲ ಸಲ್ಲದನ್ನ ಹೇಳಿ ಪೋಸ್ಟ್ ಮಾಡಿದ್ರು. ಹಾಗಿದ್ದು ಮನು ಹೇಳಿದ್ದೇನು? ಇಷ್ಟೆಲ್ಲ ಟೀಕೆಗೆ, ಟ್ರೋಲಿಂಗ್ಗೆ ಆಕೆ ಯಾಕೆ ಗುರಿಯಾಗಬೇಕಾಗಿ ಬಂದಿತ್ತು? ಹದಿನಾರು ವರ್ಷದ ಭಾಕರ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಬ್ಯೂನಸ್ ಐರಿಸ್ನಲ್ಲಿ ನಡೆದ ಯುವ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ ಗೆದ್ದಿದ್ರು. ಅಂದು ಆಕೆಯನ್ನ ಅಭಿನಂದಿಸ್ತಾ ಆಕೆಯ ತವರು ರಾಜ್ಯ ಹರಿಯಾಣದ ಮಂತ್ರಿ ಅನಿಲ್ ವಿಜ್ ಟ್ವೀಟ್ ಮಾಡಿ ಆಕೆಗೆ ಎರಡು ಕೋಟಿ ರೂಪಾಯಿ ನಗದು ಬಹುಮಾನವನ್ನ ಘೋಷಣೆ ಮಾಡಿದ್ರು. ಬಹುಮಾನ ಘೋಷಿಸಿದ್ದು ಮಾತ್ರವಲ್ಲದೆ ಹಿಂದಿನ ಸರ್ಕಾರಗಳು ಕೇವಲ ಹತ್ತು ಲಕ್ಷ ರೂಪಾಯಿ ಬಹುಮಾನ ಕೊಡ್ತಿದ್ವು, ನಾವಿಷ್ಟು ಕೊಡ್ತಿದ್ದೀವಿ ಅಂತಾನೂ ಕೊಚ್ಕೊಂಡಿದ್ರು. ಇದಾಗಿ ತಿಂಗಳುಗಳ ನಂತರವೂ ಮನುಗೆ ಹರಿಯಾಣ ಸರ್ಕಾರ ಘೋಷಣೆ ಮಾಡಿದ ಬಹುಮಾನದ ಹಣ ಬಿಡುಗಡೆ ಆಗ್ಲೇ ಇಲ್ಲ. ಅನಿಲ್ ವಿಜ್ ಆಗ್ಲಿ, ಹರಿಯಾಣದ ಸರ್ಕಾರವಾಗ್ಲಿ ಮನು ಮತ್ತವರ ಕುಟುಂಬದ ಕರೆಗಳನ್ನೂ ಸ್ವೀಕರಿಸಲಿಲ್ಲ. ಬಹುಮಾನದ ಬಗ್ಗೆ ಕೇಳಿದ್ರೆ ಅನಿಲ್ ವಿಜ್ ಹಾಗೂ ಸರ್ಕಾರ ಉತ್ತರ ಕೊಡದೆ ಸತಾಯಿಸ್ತಾ ಇತ್ತು. ಬೇರೆ ದಾರಿ ಕಾಣದೆ Manu Bhaker ಟ್ವಿಟರ್ ಮೊರೆ ಹೋದ್ರು. ಮಂತ್ರಿ ಅನಿಲ್ ವಿಜ್ ಹಿಂದೆ ಮಾಡಿದ್ದ ಟ್ವೀಟ್ ಅನ್ನ ಪೋಸ್ಟ್ ಮಾಡಿ, ಸರ್ ಇದ್ ನಿಜಾನೋ ಅಥವಾ ಜುಮ್ಲಾನೋ ಅಂತ ಪ್ರಶ್ನೆ ಕೇಳೇ ಬಿಟ್ರು. ಹರಿಯಾಣದಲ್ಲಿ ಯಾರೋ ಒಬ್ರು ನಿಜವಾಗಿಯೂ ಯೂತ್ ಒಲಿಂಪಿಕ್ ಗೇಮ್ಸ್ ನಗದು ಬಹುಮಾನದೊಂದಿಗೆ ಆಡ್ತಿದ್ದಾರೆ. ಇದು ನಿಜವಾಗಿ ಆಟಗಾರರನ್ನ ಪ್ರೋತ್ಸಾಹ ಮಾಡ್ತಿದ್ಯೋ ಅಥವಾ ನಿರಾಶಾದಾಯಕರನ್ನಾಗಿಸ್ತಿದ್ಯೋ ಅಂತ ಮನು ಮತ್ತೊಂದು ಟ್ವೀಟ್ ನಲ್ಲಿ ಪ್ರಶ್ನಿಸಿದ್ರು. ದಯವಿಟ್ಟು ನನ್ನ ಆಡೋಕ್ ಬಿಡಿ ಅಂತ ಮನು ಬರೆದಿದ್ರು. ಜುಮ್ಲಾ ಪದ ಪ್ರಯೋಗಿಸಿ Manu Bhaker ಟ್ವೀಟ್ ಮಾಡಿದ್ರಿಂದ ಹರಿಯಾಣ ಸರ್ಕಾರ ಎಚ್ಚೆತ್ತು ಕೂಡಲೇ ಬಹುಮಾನದ ಹಣವನ್ನ ಬಿಡುಗಡೆ ಮಾಡ್ತು. ಆದ್ರೆ ಅದರ ಬೆನ್ನಿಗೆ BJP I T cell active ಆಗ್ಬಿಡ್ತು. ಜುಮ್ಲಾ ಪದ ಬಳಕೆಯಾದೊಡನೆ bjp ಹಾಗೂ ಅದರ I T ಸೆಲ್ಗೆ ಮರ್ಮಾಘಾತ ಆಗತ್ತೆ. ಇಲ್ಲೂ ಅದೇ ಆಯ್ತು. Manu Bhaker ಪ್ರಧಾನಿ ಮೋದಿಯನ್ನೇ ತಮಾಷೆ ಮಾಡಿದ್ದಾರೆ ಅಂತ ನಿರ್ಧರಿಸಿತು BJP I T cell. ಹಾಗಾಗಿ ಹಿಂದೆ ಮುಂದೆ ನೋಡದೆ ದೇಶಕ್ಕೆ ಜಾಗತಿಕ ಕೀರ್ತಿ ತಂದಿದ್ದ ಆ ಯುವ ಚಾಂಪಿಯನ್ ಮೇಲೆ ಮುಗಿಬಿದ್ದಿತ್ತು I T cell. Manu ಕ್ಷಮೆ ಕೇಳಬೇಕು ಅನ್ನೋ ಬೇಡಿಕೆ ಇಡ್ತು. ಅಸಂಖ್ಯಾತ bjp ಬೆಂಬಲಿಗರು ಟ್ವೀಟ್ ಮಾಡಿ ಮನು ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಅಷ್ಟಕ್ಕೆ ನಿಲ್ಲಿಲ್ಲ. ಮನುಗೆ ಶಿಸ್ತಿನ ಪಾಠ ಕಲಿಸೋಕೆ B J P I T cell merchant ನೇವಿಯಲ್ಲಿ ಕೆಲಸ ಮಾಡ್ತಿರುವ ಮನು ಅವರ ತಂದೆಯನ್ನೂ ಇದರಲ್ಲಿ ಎಳೆತಂದ್ರು. ಆದ್ರೆ ಮಗಳನ್ನ ಬಿಟ್ಟುಕೊಡದ ತಂದೆ ನಿಮ್ಮನ್ನ ಸಂಪರ್ಕ ಮಾಡೋಕೆ ಎಲ್ಲ ರೀತಿಯಿಂದಲೂ ಪ್ರಯತ್ನ ಮಾಡಿದ್ರು, ನೀವು ಉತ್ತರ ಕೊಡದ ಕಾರಣಕ್ಕೆ ಸೋಷಿಯಲ್ ಮೀಡಿಯಾ ಮೊರೆ ಹೋಗ್ಬೇಕಾಯ್ತು ಅಂತ ಮುಖದ ಮೇಲೆ ಹೊಡೆದಂತೆ ಹೇಳಿದ್ರು. ಈಗ ಮನು ಒಲಿಂಪಿಕ್ ಪದಕ ಗೆಲುವನ್ನ ಹರಿಯಾಣದ ಮಾಜಿ ಮಂತ್ರಿ ಅನಿಲ್ ವಿಜ್ ಕೂಡ ಪ್ರಶಂಸಿಸಿದ್ದಾರೆ. ದೇಶದ ಹೆಮ್ಮೆ ಹರಿಯಾಣದ ಮಹಿಳಾ ಶೂಟರ್ Manu Bhaker ಪ್ಯಾರಿಸ್ನಲ್ಲಿ ತಮ್ಮ ಕೈಚಳಕ ತೋರಿಸಿದ್ದಾರೆ. ಪ್ಯಾರಿಸ್ ಒಲಿಂಪಿಕ್ಸ್ನ ಹತ್ತು ಮೀಟರ್ ಮಹಿಳೆಯರ ಏರ್ ಪಿಸ್ತೂಲ್ ಸ್ಪರ್ಧೆಯಲ್ಲಿ Manu Bhaker ಅವರು ದೇಶಕ್ಕಾಗಿ ಕಂಚಿನ ಪದಕ ಗೆದ್ದಿದ್ದಾರೆ. ಇದನ್ನ ಇಡೀ ದೇಶ ಮತ್ತು ಹರಿಯಾಣ ರಾಜ್ಯ ಹೆಮ್ಮೆ ಪಡತ್ತೆ ಅಂತ ಅವರು ಬರೆದುಕೊಂಡಿದ್ದಾರೆ. ಇನ್ನು ಉದ್ಧವ್ ಠಾಕ್ರೆ ಬಣದ ಶಿವಸೇನೆಯ ರಾಜ್ಯಸಭಾ ಸಂಸದೆ ಪ್ರಿಯಾಂಕಾ ಚತುರ್ವೇದಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ Manu Bhaker ಬಗ್ಗೆ ಹರಿಯಾಣ ಸರ್ಕಾರದ ಸಚಿವರು ಮಾಡಿದ್ದ ಟ್ವೀಟ್ನ ಫೋಟೋ ಶೇರ್ ಮಾಡಿದ್ದಾರೆ. ಮನು ಕಂಚಿನ ಗೆಲುವಿಗೆ ನಾಚಿಕೆ ಇಲ್ಲದೆ ಕ್ರೆಡಿಟ್ ಪಡೆಯೋಕೆ ಇವ್ರು ಯಾವಾಗ ಬೇಕಾದ್ರೂ ಪ್ರಯತ್ನ ಮಾಡಬಹುದು ಅಂತ ಪ್ರಿಯಾಂಕಾ ಚತುರ್ವೇದಿ ಎಕ್ಸ್ನಲ್ಲಿ ಬರೆದಿದ್ದಾರೆ. ಇನ್ನು Manu Bhaker ತಾವು ಸಿಡಿಸುವ ಗುಂಡಿನಂತೆ ನೇರ ನೇರ ಮಾತಾಡಿರೋದು ಅದೊಂದೇ ಸರ್ತಿ ಅಲ್ಲ. ಒಲಿಂಪಿಕ್ ಪದಕ ವಿಜೇತ ಕುಸ್ತಿಪಟುಗಳು ನ್ಯಾಯಕ್ಕಾಗಿ ದೇಶದ ರಾಜಧಾನಿಯಲ್ಲಿ ಹೋರಾಟ ನಡೆಸಿದಾಗ ದಿಲ್ಲಿ ಪೊಲೀಸರು ಅವರ ಮೇಲೆ ದೌರ್ಜನ್ಯ ನಡೆಸಿದ ವಿರುದ್ಧ ಮನು ಧ್ವನಿ ಎತ್ತಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆಗಿನ bjp ಸಂಸದ ಮತ್ತು ಕುಸ್ತಿ ಫೆಡರೇಷನ್ ಮುಖ್ಯಸ್ಥ ಬ್ರಿಜ್ ಭೂಷಣ್ ಸಿಂಗ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಂದೋಲನ ನಡೆಸ್ತಾ ಇದ್ದ ಖ್ಯಾತ ಕುಸ್ತಿಪಟುಗಳಿಗೆ ಬೆಂಬಲ ವ್ಯಕ್ತಪಡಿಸಿದ ದೇಶದ ಪ್ರಮುಖ ಕ್ರೀಡಾಪಟುಗಳಲ್ಲಿ Manu Bhaker ಕೂಡ ಒಬ್ಬರು. ಪದಕಗಳನ್ನ ಗೆಲ್ಲುವ ಮೂಲಕ ರಾಷ್ಟ್ರಕ್ಕೆ ಹೆಮ್ಮೆ ತಂದಿರುವ ನನ್ನ ಸಹ ಕ್ರೀಡಾಪಟುಗಳು, ಕುಸ್ತಿಪಟುಗಳು ಈಗ ನ್ಯಾಯಕ್ಕಾಗಿ ರಸ್ತೆಗಳಲ್ಲಿ ಕುಳಿತಿರುವ ಪರಿಸ್ಥಿತಿಯನ್ನ ಕಂಡು ನನಗೆ ತುಂಬಾ ನೋವಾಗಿದೆ ಅಂತ Manu Bhaker ಬರೆದಿದ್ರು. ಈಗ Manu Bhaker ಒಲಿಂಪಿಕ್ಸ್ನಲ್ಲಿ ಪದಕ ಗೆಲ್ತಾ ಇದ್ದಂತೆ ಮೋದಿಜಿ ಅವರು ಫೋನ್ ಮಾಡಿದ್ದಾರೆ. BJP I T cell ಆಕೆಯ ಸಾಧನೆಗೆ ತಾವೇ ಕಾರಣ ಅನ್ನುವಂತಹ ಪಟ ಪೋಸ್ಟ್ ಹಾಕಿ ಸಂಭ್ರಮಿಸ್ತಾ ಇದೆ. ಜನ ಇಷ್ಟೊಂದು ದ್ವಂದ್ವ ನೀತಿ ತೋರ್ಸೋಕೆ ಹೇಗ್ ಸಾಧ್ಯ?
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.